ನನ್ನ ಪ್ರೀತಿಯ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ಎಸ್ ಪಿ ನಾಯ್ಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಮೂವತ್ತು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ಇವತ್ತಿನ ಶುಭೋದಯ ನೀವು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅದೇನಂತೀರಾ? ಒಮ್ಮೆ ಗಮನಿಸಿ ನೋಡಿ ಅಥವಾ ಆಲೋಚನೆ ಮಾಡಿ ನೋಡಿ. ಎಲ್ಲಿಯಾದರೂ ಗುಂಪು ಗುಂಪಿನಲ್ಲಿ ಹೆಚ್ಚು ಜನರು ಸೇರಿರುವಾಗ ಅದರಲ್ಲಿ ತಿಳುವಳಿಕೆ ಕಡಿಮೆ ಇರುವವರೇ ಹೆಚ್ಚು ಮಾತನಾಡುತ್ತಾರೆ ಹೊರತು ಅನುಭವಿಗಳು ಹೆಚ್ಚು ಮಾತನಾಡುವುದಿಲ್ಲ. ಏಕೆ ಅಂತೀರಾ? ಇದು ಗಾದೆ ಮಾತು ಹೇಳ್ತಾರಲ್ವ, ಖಾಲಿ ಡಬ್ಬ ಜಾಸ್ತಿ ಸೌಂಡ್ ಮಾಡುತ್ತೆ ಅಂತ. ಹಾಗೆ ಹಾಗೆಯೇ ನನ್ನ ಅನುಭವದ ಮಾತು ಏನಂತೀರ ಅಂದರೆ, ಯಾವ ವ್ಯಕ್ತಿಗೆ ಅವರು ಹೆಣ್ಣು ಆಗಿರ್ಬೋದು ಅಥವಾ ಗಂಡಾಗಿರ್ಬೋದು, ಅಂಥವರು ಅನುಭವ ಹೆಚ್ಚು ಆಗಿರ್ತದೆಯೋ ಅವರು ಅವಿವೇಕಿಗಳ ಜೊತೆ ವಾದ ಮಾಡುವುದು ವ್ಯರ್ಥ ಅಂತ ಅವರಿಗೆ ಗೊತ್ತು. ಅದಕ್ಕಾಗಿ ಅವರು ವಾದವನ್ನು ಮಾಡದೆ ಅಥವಾ ಅವರಿಗೆ ಮರು ಉತ್ತರ ಕೊಡದೆ ಸುಮ್ಮನಿರ್ತಾರೆ. ಇದರ ಹಿಂದೆ ಕಾರಣ ಏನು ಅಂತೀರಾ? ಮನುಷ್ಯನಿಗೆ ಅಂದರೆ ಯಾವುದೇ ಗಂಡಿಗಾಗಲಿ ಹೆಣ್ಣಿಗಾಗಲಿ ಅನುಭವ ಹೆಚ್ಚಾದಂತೆಲ್ಲ ಅಂಥವರು ಮೌನಕ್ಕೆ ಶರಣಾಗುತ್ತಾರೆ ಹೊರತು ವಾದ ಮಾಡೋದಿಲ್ಲ. ಗೊತ್ತಾಯ್ತಲ್ಲ? ಈ ರೀತಿ ಜನ ನಿಮ್ಮ ಮನೆಯಲ್ಲಿ ಇರ್ಬೋದು, ಇಲ್ಲ ನಿಮ್ಮ ಅಕ್ಕಪಕ್ಕದಲ್ಲಿರ್ಬೋದು. ಒಮ್ಮೆ ಗಮನಿಸಿ ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.